ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ದಾನಂ ಭೋಗೋ ನಾಶಃ ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತೃತೀಯಾ ಗತಿರ್ಭವತಿ. ಹಣಕ್ಕೆ ಮೂರು ಸ್ಥಿತಿಗಳು ಇರುತ್ತವೆ. ಒಂದು, ಬೇರೆಯವರಿಗೆ ಕೊಡುವುದು. ಎರಡು, ಅದನ್ನು ತಾನೇ ಬಳಸಿಕೊಳ್ಳುವುದು. ಮೂರನೆಯದು ನಾಶವಾಗುವುದು. ಯಾರು ತನ್ನಲ್ಲಿರುವ ಹಣವನ್ನು ಬೇರೆಯವರಿಗೂ ಕೊಡುವುದಿಲ್ಲವೋ, ತಾನೂ ಕೂಡ ಬಳಸುವುದಿಲ್ಲವೋ ಆ ಹಣವು ನಾಶವಾಗಿ ಹೋಗುತ್ತದೆ. ಅಂದರೆ ತಾನೂ ಬಳಸದೆ ಬೇರೆಯವರಿಗೂ ಕೊಡದೇ ಇದ್ದರೆ ಅದು ಯಾರಿಗೂ ಇಲ್ಲದೆ ಹಾಗೆ ವ್ಯರ್ಥವಾಗಿ ಹೋಗುತ್ತೆ ಅನ್ನೋದು ಈ Subhashitha ತಾತ್ಪರ್ಯ. ಅಂದಹಾಗೆ ಷರತ್ತುಗಳೊಂದಿಗೆ ಸಿಕ್ಕಿದ ಹಣವನ್ನು ತೆನಾಲಿರಾಮನು ಏನು ಮಾಡಿದ ಅನ್ನೋದನ್ನು ಇವತ್ತಿನ ಕಥೆಯಲ್ಲಿ ಕೇಳೋಣ ಬನ್ನಿ.
ಒಂದಾನೊಂದು ಕಾಲ, ಅಂದ್ರೆ ಬಹಳ ಹಿಂದಿನ ಕಾಲದ ಕಥೆ ಇದು. ಕೃಷ್ಣದೇವರಾಯ ಅಂತ ಒಬ್ಬ ರಾಜ ಇದ್ದ. ಅವನ ಆಸ್ಥಾನದಲ್ಲಿ ಹಲವಾರು ಪಂಡಿತರು, ವಿದ್ವಾಂಸರೆಲ್ಲ ಇದ್ರು. ಹೀಗೆ ಒಂದಿನ ಬೆಳಿಗ್ಗೆ ಸಭೆಗೆ ಬರ್ತಾ ನಮ್ಮ ಕೃಷ್ಣದೇವರಾಯ ರಾಜ ಬಹಳ ಖುಷಿ ಖುಷಿಯಾಗಿದ್ದ. ಎಲ್ಲರೂ ಸಭೆ ಸೇರಿದ್ರು. ಸಭೆ ಸೇರಿದ ತಕ್ಷಣ ರಾಜ ಒಂದು ಅನೌನ್ಸ್ಮೆಂಟ್ ಮಾಡ್ತಾನೆ. ಆಸ್ಥಾನದಲ್ಲಿರುವ ಎಲ್ಲ ಪಂಡಿತರೇ, ನಿಮಗೆ ನಾನು ಇವತ್ತು ಐವತ್ತು ಚಿನ್ನದ ನಾಣ್ಯಗಳನ್ನ ಕೊಡ್ತಾ ಇದ್ದೀನಿ. ನಿಮಗೆ ಏನ್ ಬೇಕೋ ಅದನ್ನ ನೀವು ಇದರಿಂದ ಕೊಂಡ್ಕೊಳ್ಬಹುದು. ಎಲ್ಲರಿಗೂ ಆಶ್ಚರ್ಯ, ಖುಷಿ. ಎಲ್ಲರೂ ಒಟ್ಟಿಗೆ ಧನ್ಯವಾದಗಳು ಮಹಾಸ್ವಾಮಿ ಅಂತ ಹೇಳಿದ್ರು. ಆಗ ರಾಜ, ಆದ್ರೆ ನಂದೊಂದು ಷರತ್ತು, ಅಂದ್ರೆ ಕಂಡೀಷನ್. ನೀವು ಒಂದೊಂದು ನಾಣ್ಯಗಳನ್ನು ಖರ್ಚು ಮಾಡ್ತಾನು ನನ್ನ ಮುಖವನ್ನ ನೋಡಿನೇ ಖರ್ಚು ಮಾಡಬೇಕು. ಹೀಗೆ ಒಂದು ವಾರದಲ್ಲಿ ನೀವೇನೆಲ್ಲ ಖರೀದಿ ಮಾಡಿದ್ದೀರಾ ಅನ್ನೋದನ್ನ ನನ್ನ ಸಭೆಗೆ ಬಂದು ತೋರಿಸ್ಬೇಕು. ನಾಣ್ಯ ಸಿಕ್ಕ ಖುಷಿಯಿಂದ ಎಲ್ಲರೂ ಬೇರೆ ಏನು ಯೋಚನೆ ಮಾಡದೆ ಸೀದಾ ಅಂಗಡಿಗಳಿಗೆ ಹೊರಟ್ರು. ಒಬ್ರು ಬಟ್ಟೆ ಅಂಗಡಿಗೆ, ದಿನಸಿ ಅಂಗಡಿಗೆ, ಚಮ್ಮಾರರ ಅಂಗಡಿಗೆ, ಬಳೆಗಾರರು, ಮಡಿಕೆ ಮಾರೋರ ಅಂಗಡಿ, ಹೀಗೆ ಮಾರುಕಟ್ಟೆಯಲ್ಲಿರೋ ಎಲ್ಲ ಅಂಗಡಿಗಳಿಗೂ ಧಾವಿಸಿದ್ರು. ಒಬ್ರು ಇನ್ನೇನು ಒಂದು ಮೂಟೆ ಅಕ್ಕಿ ತಗೊಳೋಕೆ ಅಂತ ನಾಣ್ಯ ಕೊಡ್ತಾ ರಾಜನ ಷರತ್ತು ನೆನ್ಪಾಯ್ತು. ಓಹೋ, ನಾನೀಗ ಐದ್ ನಾಣ್ಯ ಕೊಡ್ಬೇಕು ಅಂದ್ರೆ ರಾಜನ್ ಮುಖ ನೋಡೋಕೆ ಅರಮನೆಗೆ ಹೋಗ್ಬೇಕು, ರಾಜನ ಇಲ್ಲಿ ಕರ್ಕೊಂಡೇ ಬರ್ಬೇಕು, ರಾಜನ ಮುಖ ನೋಡಿ ಸಾಮಾನುಗಳನ್ನ ಕೊಂಡ್ಕೊಳ್ಬೇಕು, ಇದು ಹೇಗ್ ಸಾಧ್ಯ ಇದೇನಪ್ಪ ರಾಜ ಈ ಥರ ಷರತ್ತನ್ನ ಹಾಕ್ಬಿಟ್ಟಿದ್ದಾನೆ ಅಂತ ತಲೆ ಕೆಡಿಸ್ಕೊಂಡು ಮಾರುಕಟ್ಟೆಯಲ್ಲಿ ಬೇರೆಯವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಎಲ್ಲರಿಗೂ ಅದೇ ಗೊಂದಲ. ಎಲ್ಲರೂ ಚರ್ಚೆ ಮಾಡಿ, ನಾವು ಮಾರುಕಟ್ಟೆಯಲ್ಲಿ ಏನಾದರೂ ತಗೋಬೇಕು ಅಂದ್ರೆ ರಾಜ ಇಲ್ಲಿಗೆ ಬರಲೇಬೇಕು, ರಾಜ ಬಂದ್ರೆ ಮಾತ್ರ ನಾವು ಅವರ ಮುಖನ ನೋಡಿ ಸಾಮಾನುಗಳನ್ನ ತಗೋಬಹುದು ಅಂತ ನಿರ್ಧರಿಸಿ ಒಂದು ವಾರ ಪೂರ್ತಿ ಮಾರುಕಟ್ಟೆಯಲ್ಲೇ ಇರೋಣ, ರಾಜ ಯಾವಾಗ ಬೇಕಾದ್ರೂ ಬರಬಹುದು, ಆಗ ನಾವು ರಾಜನ ಮುಖ ನೋಡಿ ಸಾಮಾನುಗಳನ್ನ ಖರೀದಿಸೋಣ ಅಂತ ಕಾಯ್ತಾ ಇದ್ರು. ನಿಮ್ಗೇನಾದ್ರೂ ಈ ಥರ ನಾಣ್ಯಗಳನ್ನ ಕೊಟ್ರೆ ಅದು ರಾಜನ ಷರತ್ನೊಂದಿಗೆ ನೀವೇನ್ ಮಾಡ್ತಿದ್ರಿ? ರಾಜನ ಮುಖ ನೋಡಿನೇ ನೀವು ತಗೋತಿದ್ರೋ ಇಲ್ಲ ಬೇರೆ ಏನಾದ್ರೂ ಉಪಾಯ ಮಾಡ್ತಿದ್ರೋ? ಯೋಚನೆ ಮಾಡಿ. ಹ್ಮ್ ಸರಿ, ಒಂದ್ ವಾರ ಆಗೇ ಬಿಡ್ತು. ಆದ್ರೆ ರಾಜ ಮಾರುಕಟ್ಟೆಗೆ ಬಂದೇ ಇಲ್ಲ. ಹಾಗೆ ನಮ್ಮ ಪಂಡಿತ್ರಿಗೂ ಏನು ತಗೊಳ್ಳೋದಕ್ಕೆ ಆಗಿಲ್ಲ. ಮರ್ದಿನ ಬೆಳಿಗ್ಗೆ ಆಸ್ಥಾನದಲ್ಲಿ ಎಲ್ಲರೂ ಸೇರಿದ್ರು. ರಾಜ ಏನೆಲ್ಲ ಖರೀದಿಸಿದ್ರಿ ಅಂತ ತೋರಿಸಿ ಅಂತ ಹೇಳ್ದಾಗ ಎಲ್ಲರೂ ಪೆಚ್ಚು ಮುಖ ಮಾಡಿಕೊಂಡು ಆಗಿದ್ದನ್ನೆಲ್ಲ ಹೇಳಿದ್ರು. ಮಹಾರಾಜ, ನೀವು ಹೇಳಿದ ಷರತ್ತಿಂದ ಏನು ಖರೀದಿ ಮಾಡೋಕೆ ಆಗಿಲ್ಲ, ನೀವು ಮಾರುಕಟ್ಟೆಗೆ ಬರ್ತೀರಾ ಅಂತ ಅಲ್ಲೂ ಕಾಯ್ತಾನೂ ಇದ್ವಿ. ರಾಜ ಹೊ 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 ಅಂತ ನಗ್ತಾ ಇದ್ದ. ಆಗ ಸಭೆ ಮಧ್ಯದಿಂದ ಒಂದು ಧ್ವನಿ ಬಂತು. ಮಹಾರಾಜ, ನಾನು ಐದು ಮೂಟೆ ಅಕ್ಕಿ, ದವಸ ಧಾನ್ಯ, ಬಟ್ಟೆಗಳು, ಮಡಕೆಗಳನ್ನೆಲ್ಲ ಕೊಂಡ್ಕೊಂಡಿದ್ದೀನಿ, ಮನೆಗೆ ಹೊಸ ಛಾವಣಿಯನ್ನು ಹಾಕ್ಸ್ತಾ ಇದ್ದೀನಿ ಅಂತ ಜೋರಾಗಿ ಹೇಳ್ದ. ಎಲ್ಲರಿಗೂ ಆಶ್ಚರ್ಯ. ಯಾರಪ್ಪ ಅಂತ ನೋಡೋದ್ರಲ್ಲಿ ನಮ್ಮ ತೆನಾಲಿರಾಮ. ರಾಜನು ಚಕಿತನಾದ. ಹೇಗಪ್ಪ ಸಾಧ್ಯ ಆಯ್ತು? ನೀನು ನನ್ನ ಮುಖವನ್ನ ಮಾರುಕಟ್ಟೆಯಲ್ಲಿ ನೋಡೇ ಇಲ್ಲ, ನೀನು ನನ್ನ ಷರತ್ತನ್ನ ನಿಭಾಯಿಸಿಲ್ಲ. ಐವತ್ ನಾಣ್ಯಗಳನ್ನ ನೀನು ವಾಪಸ್ ಮಾಡಬೇಕು, ಮತ್ತೆ ನೀನು ಮೋಸ ಮಾಡಿದ್ದಕ್ಕೆ ಶಿಕ್ಷೆಯನ್ನ ವಿಧಿಸ್ತೇನೆ ನಿನ್ಗೆ ಅಂತ ಗದರ್ದ. ಇಲ್ಲ ಮಹಾರಾಜ, ನಿಜವಾಗ್ಲೂ ನಾನು ಒಂದೊಂದು ನಾಣ್ಯವನ್ನು ಬಳಸ್ತಾನು ನಿಮ್ ಮುಖಾನೇ ನೋಡ್ತಾ ಇದ್ದೆ. ಓ, ಅದೇಗ್ ಸಾಧ್ಯ ಆಯ್ತು ಹೇಳಪ್ಪ ತೆನಾಲಿರಾಮ. ರಾಜ್ರೇ, ನಾನು ಎಲ್ಲ ನಾಣ್ಯಗಳ ಮೇಲೆ ನಿಮ್ ಮುಖವನ್ನ ಮುದ್ರಿಸ್ಕೊಂಡೆ. ಇದರಿಂದ ನಾನು ಪ್ರತಿ ನಾಣ್ಯವನ್ನು ಬಳಸ್ತಾನು ನಿಮ್ಮ ಮುಖವನ್ನ ನೋಡಿನೇ ಖರ್ಚು ಮಾಡ್ದಾಗಾಯ್ತಲ್ವಾ ಅಂತ ಹೇಳ್ದ. ರಾಜ ಮತ್ತೆ ಆಸ್ಥಾನದವರೆಲ್ಲ ಸ್ತಂಭೀಭೂತರಾಗ್ಬಿಟ್ರು.
ಅಕ್ಕ, ಕಥೇಲಿ ಕಾಯಿನ್ ಮೇಲೆ ರಾಜನ ಚಿತ್ರ ಹಾಕಿದ್ದ ಅಂತ ಹೇಳಿದ್ರಲ್ವಾ? ಆಗಿನ ಕಾಲದಲ್ಲಿ ಕಾಯಿನ್ಸು, ನೋಟು ಎಲ್ಲ ಇತ್ತಾ?
ಹ್ಮ್ ನೋಟ್ಗಳಿರ್ಲಿಲ್ಲ, ಆದ್ರೆ ನಾಣ್ಯಗಳು ಇತ್ತು. ಭಾರತದಲ್ಲಿ ಮೊದಲನೇ ಸಲ ನಾಣ್ಯ ಚಲಾವಣೆಗೆ ಬಂದಿದ್ದು, ಅಂದ್ರೆ ಬಳಸೋಕೆ ಶುರು ಮಾಡಿದ್ದು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ.
ಹಾಗಿದ್ರೆ ಅದಕ್ಕೂ ಮೊದಲು ಸಾಮಾನುಗಳನ್ನೆಲ್ಲ ಹೇಗೆ ತಗೊಳ್ತಾ ಇದ್ರು?
ಅದಕ್ಕೂ ಮೊದಲಿದ್ದಿದ್ದು ವಿನಿಮಯ ಪದ್ಧತಿ, ಅಂದ್ರೆ ಕೊಡುಕೊಳ್ಳುವಿಕೆ. ತನ್ನ ಹತ್ರ ಇರೋ ವಸ್ತುನ ಕೊಟ್ಟು ತನಗ್ ಬೇಕಾಗಿರೋ ವಸ್ತುನ ತಗೊಳ್ಳೋದು, ಅಥವಾ ಏನಾದ್ರೂ ಕೆಲಸ ಮಾಡ್ಕೊಟ್ಬಿಟ್ಟು ತನಗ್ ಬೇಕಾಗಿರೋ ವಸ್ತುಗಳನ್ನ ತಗೊಳ್ಳೋದು. ಇದು ಹತ್ತು ಸಾವಿರ ವರ್ಷಗಳಿಗಿಂತನೂ ಹಿಂದೆ ಬಳಕೆಯಲ್ಲಿದ್ದಿದ್ದು. ಧಾನ್ಯಗಳು, ದನಕರುಗಳು, ಮೇಕೆಗಳನ್ನ ವಿನಿಮಯ ಮಾಡ್ಕೊಳ್ಳೋದು ಜಾಸ್ತಿ ಆಗಿತ್ತು. ಆಗ್ಲೇ ಹೇಳ್ದಂಗೆ ಸುಮಾರು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ರಾಜರ ಆಡಳಿತದಲ್ಲಿ ನಾಣ್ಯಗಳನ್ನ ಬಳಸೋಕೆ ಶುರು ಮಾಡಿದ್ರು. ಇದೇ ಸಮಯದಲ್ಲಿ ಚೀನಾದಲ್ಲಿ, ಲಿಡಿಯಾದಲ್ಲಿ ಕೂಡ ನಾಣ್ಯಗಳನ್ನ ತಯಾರಿಸೋಕೆ ಶುರು ಮಾಡಿದ್ರು. ಕುರು, ಪಾಂಚಾಲ, ಮಗಧರು ಇವರೆಲ್ಲ ಏನ್ ಮಾಡಿದ್ರು ಅಂದ್ರೆ ಬೆಳ್ಳಿನ ಚಪ್ಪಟೆಯಾಗಿ ತಟ್ಟಿ ಅದ್ರ ಮೇಲೆ ಚಿತ್ರಗಳನ್ನ ಅಚ್ಚು ಹಾಕ್ತಾ ಇದ್ರು. ಇದೇ ಅವರ ನಾಣ್ಯಗಳು. ಅದನ್ನ ಪುರಾಣ, ಕರ್ಷಪಣ ಅಥವಾ ಪಣ ಅಂತ ಕರೀತಿದ್ರು. ಅದ್ರದ್ದು ಆಕಾರ ಅಂದ್ರೆ ಶೇಪ್ ಬೇರೆ ಬೇರೆ ತರ ಇರ್ತಿತ್ತು, ಆದ್ರೆ ತೂಕ ಮಾತ್ರ ಒಂದೇ ತರ ಇರ್ತಿತ್ತು. ತಮ್ ತಮ್ ರಾಜವಂಶಕ್ಕೆ ಸಂಬಂಧಿಸಿರೋ ಚಿತ್ರಗಳನ್ನ ಆ ನಾಣ್ಯಗಳ ಮೇಲೆ ಅಚ್ಚು ಹಾಕಿಸ್ತಿದ್ರು.
ಎಷ್ಟೊಂದು ರಾಜರಿದ್ರು ಆಗ ಅಲ್ವಾ? ಹಾಗಿದ್ರೆ ತುಂಬಾ ಥರದ ನಾಣ್ಯಗಳೂ ಇದ್ವೇನೋ ಅಲ್ವಾ?
ಹ್ಮ್ ಹೌದು. ಅಲ್ಲಿ ತನಕ ಬರೀ ಬೆಳ್ಳಿ ನಾಣ್ಯ ಇದ್ದಿದ್ದು ಅಲ್ವಾ? ಮೌರ್ಯರು ಬಂದ್ಮೇಲೆ ಅವರು ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಬೇರೆ ಬೇರೆ ಲೋಹಗಳಿಂದನೂ ನಾಣ್ಯ ತಯಾರಿಸೋಕೆ ಶುರು ಮಾಡಿದ್ರು. ಹೀಗೆ ಸುಮಾರು ಹದಿನಾರನೇ ಶತಮಾನದ ತನಕ ಸಾವಿರಾರು ರೀತಿ ನಾಣ್ಯಗಳು ಬಳಕೆಯಲ್ಲಿದ್ವು. ಅದರ ನಂತರ ಉತ್ತರ ಭಾರತದ ಶೇರ್ಷಾ ಸೂರಿ ಅನ್ನೋ ರಾಜ ನಾಣ್ಯಗಳನ್ನ ರೂಪಾಯಿ ಮಾನದಂಡದಲ್ಲಿ ಅಳೆಯೋದನ್ನ ಶುರು ಮಾಡಿದ. ಚಿಕ್ಕದಾದ ಬೆಳ್ಳಿ ನಾಣ್ಯ, ಅದನ್ನ ರುಪಿಯಾ ಅಂತ ಕರೆದ್ರು. ಅದು ನಲವತ್ತು ತಾಮ್ರದ ತುಂಡುಗಳಿಗೆ ಸಮ ಅಂತ ಲೆಕ್ಕ ಮಾಡಿದ್ರು. ಈ ಒಂದೊಂದು ತಾಮ್ರದ ತುಂಡನ್ನ ಪೈಸೆ ಅಂತ ಕರೆದ್ರು.
ಓಹೋ, ಹಾಗಿದ್ರೆ ಆಗ ಒಂದು ರೂಪಾಯಿ ಅಂದರೆ ನಲ್ವತ್ತು ಪೈಸೆ. ಮಜಾ ಅನ್ಸುತ್ತೆ ಕೇಳೋಕೆ.
ಹ್ಮ್ ಈಗಿನ ಸಿಸ್ಟಮ್ಗಿಂತ ತುಂಬಾ ಡಿಫ್ರೆಂಟ್ ಅಲ್ವಾ? ಆಮೇಲೆ ಬ್ರಿಟಿಷರು ಭಾರತಕ್ಕೆ ಬಂದು ಅವ್ರ ಸಿಸ್ಟಮ್ ಪೌಂಡ್ ಅದನ್ನ ಜಾರಿಗೆ ತರೋಕೆ ಪ್ರಯತ್ನ ಪಟ್ರು. ಆದ್ರೆ ಆಗ್ಲೇ ಈ ರೂಪಾಯಿ ಪದ್ಧತಿ ಭಾರತದಲ್ಲಿ ತುಂಬಾ ಜನಪ್ರಿಯವಾಗಿತ್ತು. ಹಾಗಾಗಿ ಪೌಂಡ್ ಬಳಕೆಗೆ ಬರಲೇ ಇಲ್ಲ.
ಮೊಟ್ಟ ಮೊದಲ ಬಾರಿಗೆ ಕಾಗದದ ಹಣ ಅಂದ್ರೆ ನೋಟ್ ಶುರುವಾಗಿದ್ದು ಬ್ರಿಟಿಷ್ ಇಂಡಿಯಾದಲ್ಲಿ. ಬ್ಯಾಂಕ್ ಆಫ್ ಹಿಂದೂಸ್ತಾನ್ ನಮ್ ದೇಶದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತರಲ್ಲಿ ಮೊದಲ ನೋಟನ್ನ ತಯಾರಿಸಿದ್ರು. ಈ ನೋಟನ್ನ ಬೆಳ್ಳಿ ನಾಣ್ಯದ ಜೊತೆ ಎಕ್ಸ್ಚೇಂಜ್ ಮಾಡ್ಕೋಬಹುದಿತ್ತು. ಬ್ರಿಟಿಷರು ನೋಟುಗಳು ಮತ್ತೆ ನಾಣ್ಯದ ಮೇಲೆ ಇರೋ ಸ್ಥಳೀಯ ಆಡಳಿತ ಚಿಹ್ನೆಗಳನ್ನ ತೆಗೆದುಹಾಕಿ ಬ್ರಿಟನ್ನ ರಾಣಿ ವಿಕ್ಟೋರಿಯಾಳ ಚಿತ್ರ ಹಾಕೋಕೆ ಶುರು ಮಾಡಿದ್ರು.
ನಮಗೆ ಸ್ವಾತಂತ್ರ್ಯ ಬಂದ ನಂತರ ನೋಟ್ಗಳ ಮೇಲೆ ಗಾಂಧೀಜಿ ಫೋಟೋ ಹಾಕೋಕೆ ಶುರು ಮಾಡಿದ್ರಾ?
ಸ್ವಾತಂತ್ರ್ಯ ಬಂದ ನಂತರನೂ ಸ್ವಲ್ಪ ಕಾಲ ಹಳೆ ಪದ್ಧತಿನೇ ಇತ್ತು. ಮೂರು ವರ್ಷದ ನಂತರ ಆಣೆ ವ್ಯವಸ್ಥೆನ ಜಾರಿಗೆ ತಗೊಂಡ್ ಬಂದ್ರು. ಆಗ ಒಂದ್ ರೂಪಾಯಿ ಅಂದ್ರೆ ಹದಿನಾರು ಆಣೆ ಅಥವಾ ಅರವತ್ ಪೈಸೆ. ನಾಣ್ಯಗಳ ಮೇಲೆ ಬ್ರಿಟಿಷ್ ಆಡಳಿತಗಾರರ ಚಿತ್ರ ಇತ್ತು ಅಂತ ಹೇಳ್ದೆ ಅಲ್ವಾ? ಆಗ ಅದನ್ನ ತೆಗೆದು ಅಶೋಕ ಸ್ತಂಭ ಚಿತ್ರನ ನಾಣ್ಯದ ಮೇಲೆ, ನೋಟುಗಳ ಮೇಲೆ ಮುದ್ರಣ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನಾವ್ ಈಗ ಬಳಸ್ತೀವಲ್ಲ ಆ ಪದ್ಧತಿ ಬಂತು. ಅಂದ್ರೆ ಒಂದ್ ರೂಪಾಯಿ ಅಂದ್ರೆ ನೂರ್ ಪೈಸೆ ಅನ್ನೋ ಮಾನದಂಡ ಶುರು ಮಾಡಿದ್ದು. ಕುರುಡರಾದ್ರೂ ಅದನ್ನ ಗುರ್ತು ಹಿಡಿಯೋಕೆ ಸುಲಭ ಆಗ್ಲಿ ಅಂತ ಬೇರೆ ಬೇರೆ ಆಕಾರದ ನಾಣ್ಯಗಳನ್ನ ಆರ್ ಬಿ ಐ ಶುರು ಮಾಡ್ತು. ಈಗ ನೀನ್ ನೋಡ್ತೀಯಲ್ಲ ಎಲ್ಲಾ ನೋಟ್ಗಳಲ್ಲಿ ಗಾಂಧೀಜಿಯವ್ರ ಚಿತ್ರ ಇರೋದು, ಅದನ್ನ ಶುರು ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಇತ್ತೀಚಿನ ವರ್ಷಗಳಲ್ಲಿ ನೋಟುಗಳ ಬಣ್ಣ ಚೇಂಜ್ ಆಗಿದ್ದು, ಐದ್ನೂರು ರೂಪಾಯಿ ಮತ್ತೆ ಎರಡ್ ಸಾವಿರ ರೂಪಾಯಿ ನೋಟುಗಳು ಬಳಕೆಗೆ ಬಂದಿದ್ದು, ಇದೆಲ್ಲ ನಿನ್ಗೆ ಗೊತ್ತೇ ಇದೆ ಅಲ್ವಾ?
ಹ್ಮ್, ಗೊತ್ತು ಗೊತ್ತು.
Good good good. ಅಂದ್ಹಾಗೆ ಎರಡ್ ಸಾವಿರದ ಹತ್ತರ ತನಕ ರೂಪಾಯಿಗೆ ರುಪೀಸ್ ಅಂದ್ರೆ ಆರ್ ಎಸ್ ಅಂತ ಬರಿತಾ ಇದ್ರು ಅಷ್ಟೇ. ಅದಕ್ಕೆ ಅಂತ ಬೇರೆ ಚಿಹ್ನೆ ಇರ್ಲಿಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ಜುಲೈನಲ್ಲಿ ಒಂದು ಚಿಹ್ನೆನ ಕೊಟ್ರು. ನೀನು ಮ್ಯಾಥ್ಸ್ ಅಲ್ಲಿ ದುಡ್ಡಿನ ಲೆಕ್ಕ ಎಲ್ಲ ಬರೀತೀಯ ಅಲ್ವಾ? ಆಗ ನೋಡಿದ್ಯಲ್ಲ ಚಿಹ್ನೆನ?
ಗೊತ್ತು, ಹಿಂದಿ ರಾ ಅಕ್ಷರದ ಥರ ಇದೆ ಅಲ್ಲ?
ಹಾ, ಅದೇ ಅದೇ. ಉದಯ್ ಕುಮಾರ್ ಧರ್ಮಲಿಂಗಂ ಅನ್ನೋರು ಅದನ್ನ ವಿನ್ಯಾಸ ಮಾಡಿದ್ದು, ಅಂದ್ರೆ ಡಿಸೈನ್ ಮಾಡಿದ್ದು. ಈಗ ಹೇಳ್ತಾ ಹೋದ್ರೆ ಎಷ್ಟೊಂದಿದೆ. ಏ, ನಿಂಗೆ ಹಳೆ ನಾಣ್ಯಗಳು ಯಾವ್ದಾದ್ರು ಸಿಗುತ್ತಾ ತೋರ್ಸಕ್ಕೆ ಅಂತ ನೋಡ್ತೀನಿ, ಇರು ಇರು.
ನಾನು ಬರ್ತೀನಕ್ಕ ಹುಡ್ಕೋಕೆ.
ಹ್ಮ್, ಬಾ ಹುಡ್ಕೋಣ.
ಇವತ್ತಿನ ಚಟುವಟಿಕೆ ಪೋಷಕರಿಗಾಗಿ. ನಿಮ್ಮ ಹತ್ರ ಇರೋ ಹಳೆ ನಾಣ್ಯ ನೋಟುಗಳನ್ನ ನಿಮ್ಮ ಮಕ್ಕಳಿಗೆ ತೋರಿಸಿ. ಮತ್ತೆ ನೀವೆಲ್ಲ ಮಕ್ಕಳು ನಾಣ್ಯಗಳನ್ನೇನಾದ್ರೂ ಸಂಗ್ರಹ ಮಾಡಿದ್ರೆ ಅದನ್ನ ನಮ್ಮ ಜೊತೆ ಶೇರ್ ಮಾಡಿ. ಇವತ್ತಿನ ಸಂಚಿಕೆ ಹೇಗನ್ಸ್ತು ಅನ್ನೋದನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.